ನದಿಗಳನ್ನು ಮಾತೆ ಸ್ವರೂಪದಲ್ಲಿ ಕಾಣುವ ದೇಶ ಭಾರತ. ಭಾರತದಲ್ಲಿ ಹಲವಾರು ನದಿಗಳು ಹರಿಯುತ್ತವೆ. ಅದರಲ್ಲಿ ಒಂದು ಸಿಂಧೂ ನದಿ. ಸಿಂಧೂ ನದಿಯು ಮಾನಸ ಸರೋವರ ಎಂಬ ಸರೋವರದ ಬಳಿಯ ಕೈಲಾಸ ಪರ್ವತ ಶ್ರೇಣಿಯ ಟಿಬೆಟಿಯನ್ ಪ್ರದೇಶದ ಬೋಕರ್ಚು ಬಳಿಯ ಹಿಮನದಿಯಿಂದ ಹುಟ್ಟುತ್ತದೆ. ಅಲ್ಲಿಂದ ಜಸ್ಕರ್ ಮತ್ತು ಲಡಾಖ್ ಮೌಂಟೇನ್ ರೇಂಜ್, ನಂಗಾ ಪರ್ಬತ್ ಮತ್ತು ಪಾಕಿಸ್ತಾನದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಸಿಂಧೂ ನದಿಯ ಒಟ್ಟು ಉದ್ದ 3180 ಕಿಲೋಮೀಟರ್. ಭಾರತದಿಂದ ಹರಿದು ಬರುವ 5 ಉಪನದಿಗಳು ಸಿಂಧೂ ನದಿಯನ್ನು ಸೇರುತ್ತವೆ. ಅವುಗಳೆಂದರೆ ಜೇಲಂ, ಚೇನಬ್, ರವಿ, ಬಿಯಾಸ್ ಮತ್ತು ಸಟ್ಲೇಜ್. ಯಾಕೆ ಸಿಂಧೂ ನದಿಯ ಬಗ್ಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಇತ್ತೀಚೆಗಷ್ಟೇ ಭಾರತದ ಕೇಂದ್ರ ಸರ್ಕಾರ ಪಾಕಿಸ್ತಾನಕ್ಕೆ ಒಂದು ನೋಟಿಸ್ ಅನ್ನು ರವಾನೆ ಮಾಡ್ತು. ಆ ನೋಟಿಸಲ್ಲಿ ಸಿಂಧೂ ನದಿಯ ಹಂಚಿಕೆಯನ್ನು ಮರುಪರಿಶೀಲನೆ ಮಾಡಬೇಕು ಎಂಬುದಾಗಿ ಇತ್ತು. ಈ ಸಾಹಸಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಿದಾದ್ರೂ ಏಕೆ, ಇದರಿಂದ ಭಾರತಕ್ಕೆ ಆಗುವ ಲಾಭ ಆದ್ರೂ ಏನು ಅಂತ ನೋಡೋದಾದ್ರೆ, 1960ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಸಿಂಧೂ ನದಿಯ ವಿಚಾರದಲ್ಲಿ ಒಂದು ಒಪ್ಪಂದ ಆಗಿತ್ತು. ಅದೇ Indus Water Treaty of 1960. Sindhu ನದಿ ಜೊತೆಗೆ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿದು ಬರುವ 5 ಉಪನದಿಗಳನ್ನು ಎರಡೂ ರಾಷ್ಟ್ರಗಳು ಸಮನಾಗಿ ಹಂಚಿಕೊಳ್ಬೇಕು ಅಂತ ಹೇಳುವಂಥದ್ದು ಈ ಒಪ್ಪಂದದ ಉದ್ದೇಶವಾಗಿತ್ತು. ಇದಕ್ಕಾಗಿ 1960ರಲ್ಲಿ ಭಾರತದ ಪ್ರಧಾನಿ JawaharlalNehru ಮತ್ತು ಪಾಕಿಸ್ತಾನದ ಪ್ರಧಾನಿ ಆಯೂಬ್ ಖಾನ್ ಇಬ್ಬರೂ ಸಹಿ ಮಾಡಿರುತ್ತಾರೆ. ಈ ಒಟ್ಟು 6 ನದಿಗಳಲ್ಲಿ ಇಂದಸ್, ಜೇಲಂ ಮತ್ತು ಚೆನಬ್ ಪಾಕಿಸ್ತಾನಕ್ಕೆ ಹೋದ್ರೆ ಉಳಿದ 3 ನದಿಗಳು ಅಂದ್ರೆ ರವಿ, ಬಿಯಾಸ್ ಮತ್ತು ಸಟ್ಲೇಜ್ ಭಾರತಕ್ಕೆ ಸೇರ್ತದೆ. ನದಿಗಳ ಹಂಚಿಕೆ ಸಮನಾಗಿದ್ರೂ ಕೂಡ ಯಾಕೆ ಕೇಂದ್ರ ಸರ್ಕಾರ ಮರುಪರಿಶೀಲನೆಗೆ ಅರ್ಜಿಯನ್ನು ಸಲ್ಲಿಸಿತು ಅಂತ ಕೆಲವರಿಗೆ ಕಾಡಬಹುದು. ಆದ್ರೆ ವಾಸ್ತವ ನೋಡೋದಾದ್ರೆ ಸಮನಾಗಿ ಹಂಚಿಕೆ ಆಗಿದ್ರೂ ಕೂಡ ಪಾಕಿಸ್ತಾನಕ್ಕೆ ಒಟ್ಟು 80% ನೀರು ಹರಿತಿತ್ತು, ಉಳಿದ 20% ಮಾತ್ರ ಭಾರತಕ್ಕೆ. ಈ ಒಪ್ಪಂದ ಮಾಡುವಾಗ ನೆಹರು ಅವರು ಕಣ್ಣು ಮುಚ್ಕೊಂಡಿದ್ರು ಅಥವಾ ಅವರಿಗೆ ಕಣ್ಣಿಗೆ ಯಾರಾದ್ರೂ ಬಟ್ಟೆ ಕಟ್ಟಿದ್ರು, ಅಲ್ಲ ಆಟೋಗ್ರಾಫ್ ಅಂತ ಹೇಳಿ ಸೈನ್ ಹಾಕಿ ಕೊಟ್ಟರು, ಏನೋ ಗೊತ್ತಿಲ್ಲ. ಆದ್ರೆ ಇವರು ಮಾಡಿದ ಕೆಲಸ ಮಾತ್ರ ಮುಟ್ಟಾಳ್ತನ. ಈಗ ಕೇಂದ್ರ ಸರ್ಕಾರ ಮರುಪರಿಶೀಲನೆಗೆ ಅರ್ಜಿಯನ್ನು ಕೋರಿದೆ. ಸದ್ಯದಲ್ಲೇ ಮರುಪರಿಶೀಲನೆ ಆಗ್ತದೆ ಸಹ. ಆದ್ಮೇಲೆ ಭಾರತಕ್ಕೆ ಏನು ಬರೀ 20% ನೀರು ಬರ್ತಿತ್ತು, ಇದು 100% ಆಗುವ ಎಲ್ಲ ಸಾಧ್ಯತೆನೂ ಇದೆ. ಯಾಕಂತ ಹೇಳಿದ್ರೆ ಈಗ ಇರುವುದು ಇಲಿ ಅಲ್ಲ, ಹುಲಿ.